ಇದು ನನ್ನ ಮಂಡೇ ಮಿನಿ ವ್ಲಾಗು. ಡೇಟ್ ಬಂದು 17th November, ಕಡೆ ಕಾರ್ತಿಕೆ ದಿನ. ಕಡೆ ಕಾರ್ತಿಕೆ ದಿನ ನಮ್ಮೂರಲ್ಲಿ ಎಳವಾರ ಅಂತ ಮಾಡ್ತೀವಿ ಕಬ್ಬಾಳಮ್ಮಂದು. ಸೊ ಹಂಗಾಗಿ ನನ್ನ ಡೇ ಸ್ಟಾರ್ಟ್ ಆಗಿದ್ದೆ ರಂಗೋಲಿ ಬಿಡೋದ್ರಿಂದ. ಹಾಗಾಗಿ ಬೆಳಗ್ಗೆನೇ ಫಸ್ಟ್ ಎದ್ದಿದ ಕ್ಷಣ ರಂಗೋಲಿ ಬಿಡ್ತಾಯಿದ್ದೆ. ನನಗೆ ರಂಗೋಲಿ ಬಿಡೋಕ್ಕೆ ಮಿನಿಮಮ್ 1 ಅವರ್ ಆಯಿತು. ಸೊ ಹಂಗಾಗಿ ರಂಗೋಲಿ ಬಿಡ್ತಾಯಿದ್ದೆ. ಬೇಗ ಬೇಗ ಬಿಡೋಣ ಅಂತ ಮಾಡಿದೆ, ಆದ್ರೂ 1 ಅವರ್ ಆಗೋಯಿತು. ಯಾಕೆಂದರೆ ತುಂಬ ಕೆಲಸ ಇರುತ್ತೆ, ಅಡುಗೆಗಳೆಲ್ಲ ಮಾಡಬೇಕಿತ್ತು. ಸೊ ರಂಗೋಲಿ ಇದು ನನ್ನ ಫಸ್ಟ್ ಮಿನಿ ವ್ಲಾಗ್ ಆಗಿರುತ್ತೆ. ರಂಗೋಲಿ ಬೇಗ ಬೇಗ ಮುಗಿಸಿ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಅಡುಗೆ ಮಾಡಬೇಕಾದ್ರೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಬೇಗ ಬೇಗ ಮಾಡಬೇಕು ಅಂದ್ಬಿಟ್ಟು ಹಾಗಾಗಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಅಷ್ಟರಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಆಗೋಷ್ಟರಲ್ಲಿ ನಮ್ಮಮ್ಮ ಬಂದರು. ಅವರು ಬಂದು ತಮಟೆ ಹುಡುಗರೆಲ್ಲ ಅಷ್ಟರಲ್ಲಿ ಅವರು ಬಂದರು. ಅವರಿಗೆ ಊಟ ಬಡಿಸ್ತಿದ್ದಾರೆ. ತಮಟೆ ಹುಡುಗರು ಊಟ ಮಾಡ್ತಾಯಿದ್ದಾರೆ. ನಂತರ ಎತ್ತುಗಳಿಗೆ ಅಲಂಕಾರ ಮಾಡ್ತಾಯಿದ್ರು ನಮ್ಮ ಮನೆಯವರು ಮತ್ತು ಅವ್ರ ತಮ್ಮ. ನಮ್ಮ ಮನೆ ಮುಂದೆಗಡೆ ಮಾಡಬಾರ್ದು ಅಂದ್ಬಿಟ್ಟು ಪಕ್ಕದ ಮನೆ ಮುಂದೆಗಡೆ ಮಾಡ್ತಾಯಿದ್ರು. ನಮ್ಮ ಮಾವ ಅವರ ಅಣ್ಣ ಮತ್ತು ಅಣ್ಣಂದಿರಿಬ್ಬರು ತೀರೋಗಿದ್ರು. ಸೊ ಹಾಗಾಗಿ ನಮ್ಮ ಮನೆ ಮುಂದೆಗಡೆ ಮಾಡಬಾರ್ದಿತ್ತು. ಸೊ ಹಾಗಾಗಿ ಎದುರುಗಡೆ ಮನೆಯವರ ಮನೆ ಹತ್ರ ಮಾಡ್ತಾಯಿದ್ರು. ಅಲಂಕಾರ ಎಲ್ಲ ಮುಗಿಸಿ ಫೋಟೋಗಳು ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದರು. ಎಲ್ಲ ಫೋಟೋ ಸೆಷನ್ ಮುಗಿಸ್ತಾಯಿದ್ರು, ಫೋಟೋಗಳು ತಗೋತಾಯಿದ್ರು, ವೀಡಿಯೋಗಳು ಫೋಟೋಗಳೆಲ್ಲ ನಡೀತಾ ಇತ್ತು. ಸಂಜೆ ಆಯಿತು, 6 ಓ ಕ್ಲಾಕ್ ಆಯಿತು. ಎಲ್ಲ ಹೊರಟಿದ್ರು, ನಮ್ಮದು ಲೇಟ್ ಆಯಿತು. ಸೊ ಹಾಗಾಗಿ ಎಲ್ಲ ಮುಗಿಸಿ ಊರೊಳಗಡೆ ಹೋಗ್ತಾ ಇದ್ದಾರೆ. ಊರೊಳಗಡೆ ಹೋಗ್ತಾ ಇದ್ದಾರೆ. ನಂದು ಒಂದಿರಲಿ ಅಂತ ಸೆಲ್ಫಿ ವಿಡಿಯೋ ಮಾಡಿದೆ. ಊರೊಳಗಡೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನೈಟ್ ಆಗುತ್ತೆ. ಆರತಿಗೆ ಬರ್ತಾರೆ. ನಾವು ಆರತಿ ಎಲ್ಲ ಕೊಡೋಂಗಿಲ್ಲ, ಸೂತಕ ಇರೋದ್ರಿಂದ ಒಂದು ವರ್ಷ ಆರತಿ ಎಲ್ಲ ಸಿಕ್ಕಾಪಟ್ಟೆ ಬಾರಿಸಿದ್ರು ಯಪ್ಪ. ಈ ಟೈಮಲ್ಲಂತೂ ಕಿವಿ ತಮಟೆನೇ ಹೊಡೆದೋಯ್ತು. ಅವರು ಬೇರೆ ಪಾರ್ಟಿಯವ್ರು ಬಂದಾಕ್ಷಣ ತುಂಬ ಜೋರಾಗಿ ಹೊಡೆದ್ಬಿಟ್ರು. ನಾನು ವೀಡಿಯೋ ಬೇರೆ ಮಾಡ್ತಾಯಿದ್ದೆ, ತುಂಬ ಕಿವಿಗೆ ಹೆಂಗಾಯಿತು ಅಂದರೆ ಯಪ್ಪ ಹೇಳ್ಕೊಳಕ್ಕಾಗಲ್ಲ, ಹಂಗಾಯಿತು. ಇವಾಗೆಲ್ಲ ಎಳವಾರಕ್ಕೆ ಕಟ್ಕೊಂಡು ಅದು ಕೊನೆ ಬರುತ್ತಲ್ಲ, ಅದನ್ನು ಕಬ್ಬಾಳಮ್ಮನ ಕೊಂಡಕ್ಕೆ ಹಾಕೋಕ್ಕೆ ತಗೊಂಡೋಗಿ ಊರಲ್ಲಿ ಎಲ್ಲರೂ ನಮ್ಮ ಪಾರ್ಟಿಯವ್ರು ಯಾರ್ಯಾರು ಇರ್ತಾರೆ ಅವ್ರ ಹತ್ರ ಆರತಿ ತೊಗೊಂಡು ಬರ್ತೀವಿ. ಆರತಿ ತೊಗೊಂಡು ಬರ್ತಾರೆ ಅವರು, ಅದನ್ನು ಕಬ್ಬಾಳಕ್ಕೆ ತೊಗೊಂಡೋಗಿ ಹಾಕೋದು. ಬೆಳಗ್ಗೆ ಕೊಂಡ ಆಗುತ್ತೆ. ಇವಾಗ ಅದು ಕಟ್ಕೊಂಡು ಹೋಗ್ತಿದ್ದಾರೆ. ಸಂಜೆ 6 ಓ ಕ್ಲಾಕ್ ಮೇಲೆ ಆಗಿತ್ತು ಅವರು ಹೋಗ್ತಾ ಇರಬೇಕಾದ್ರೆ ರೆಡಿ ಮಾಡಿಕೊಂಡು.
ಮತ್ತು ಅವ್ರು ರಿಟರ್ನ್ ಬಂದಿದ್ದು ನೈಟು 11:30 ಆಗಿತ್ತು. 11:30ಗೆ ಬಂದರು. ಆವಾಗ ಮಂಗಳವಾರ ಬೆಳಿಗ್ಗೆ ಅಮ್ಮನ ಅಲಂಕಾರ ಇದು. ಮತ್ತು ಕೊಂಡನೂ ನಡೆಯುತ್ತೆ ನೋಡಿ, ಕೊಂಡ ನಡೀತಾ ಇದೆ. ನಾವು ಹೋಗ್ಲಿಕ್ಕಾಗಲಿಲ್ಲ, ರೆಕಾರ್ಡ್ ಮಾಡಿದ್ರು ಯಾರೋ, ಅದನ್ನು ಹಾಕಿದ್ದೀನಿ. ಸೊ ಬೆಳಗಿನ ಜಾವ ನಾವೆಲ್ಲ ನಿದ್ದೆಗೆಟ್ಟಿರ್ತೀವಿ, ಸೊ ಹಾಗಾಗಿ ಹೋಗ್ಲಿಕ್ಕಾಗಲ್ಲ ಬೆಳಗಿನ ಜಾವ. ಇದಿಷ್ಟು ಇವತ್ತಿನ ಫಸ್ಟ್ ಆ್ಯಂಡ್ ನನ್ನ ಫಸ್ಟ್ ಮಿನಿ ವ್ಲಾಗ್ ಇದು. Thank you guys.